ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಜೀವನ ಅಂದ್ರೆ ಏನು? ಬೀಳೋದು, ಏಳೋದು, ಸೋಲೋದು, ಗೆಲ್ಲೋದು, ಖುಷಿಯಾಗಿರೋದು, ಬೇಜಾರಾಗೋದು, ಅಳೋದು, ನಗೋದು, ಇಷ್ಟೇನಾ? ಇದೆಲ್ಲ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನಿಮಗೆ ಕೆಲವೊಂದು ವಿಚಾರಗಳು ಆಶ್ಚರ್ಯ ಅನ್ಸಿದ್ರು ನಿಜವಾಗೇ ಇರುತ್ತೆ. ಹೌದು, ಜೀವನವು ಹಲವು ಮುಖಗಳನ್ನು ಹೊಂದಿದ ಕ್ರಿಯೆ, ಜೈವಿಕ ಜಗತ್ತಿನ ವ್ಯಾಪಾರ. ಹುಟ್ಟು ಸಾವು ಇವುಗಳ ನಡುವೆ ಜೀವಿಗಳ ಅಭಿವೃದ್ಧಿ ಮತ್ತು ಬದುಕಿನ ಹೋರಾಟದ ಪ್ರಕ್ರಿಯೆ ಅಂತ ಹೇಳ್ಬೋದು. ಜೀವನ ಸುಂದರ ಆಗೋದಕ್ಕೆ ಸಾಕಷ್ಟು ಭಾಗಗಳಿದೆ, ಹಾಗೆ ಬೇಸರ ಆಗೋದಕ್ಕೂ ಸಾಕಷ್ಟು ವಿಚಾರಗಳಿದೆ. ಅವುಗಳಲ್ಲಿ ಪ್ರಮುಖವಾದದ್ದು ಕಷ್ಟ ನಷ್ಟ, ಸುಖ ದುಃಖ, ಸೋಲು ಗೆಲುವು, ಅಳು ನಗು, ಈ ಥರ ಬೇಕಾದಷ್ಟಿದೆ. ಸಂತೋಷ ಸಮಸ್ಯೆ ಎಲ್ಲವೂ ಇದ್ದೇ ಇರುತ್ತೆ. ಅದಕ್ಕೆಲ್ಲ ಔಷಧ ಏನು ಅಂತ ನೋಡೋದಾದ್ರೆ ಸಮಾಧಾನ. ಜೀವನ ಅಂದ್ರೆ ಏನು ಅನ್ನೋ ಪ್ರಶ್ನೆ ಕಾಡೋದು ಸಹಜವೇ ಸರಿ, ಅದು ಎಲ್ಲರನ್ನೂ ಕಾಡೇ ಕಾಡಿರುತ್ತೆ. ಹಾಗಾದ್ರೆ ಜೀವನ ಅಂದ್ರೆ ಏನು? ಆತ್ಮೀಯರೇ, ಜೀವನ ಅಂದ್ರೆ ಒಂದು ಸಮುದ್ರ ಇದ್ದಂತೆ. ಅದನ್ನು ಈಜುವುದು ಬಹಳ ಕಷ್ಟ. ಈಜಿ ದಡ ಸೇರಿದ್ರೆ ಅದುವೇ ಜೀವನ ಅಂತಾರೆ. ಸಮುದ್ರದಲ್ಲಿ ಈಜಿ ದಡ ಸೇರೋದು ಅಂದ್ರೆ ಹುಡುಗಾಟನ? ಆ ಪ್ರಶ್ನೆ ಎಲ್ಲರಿಗೂ ಸಹಜವಾಗಿ ಮೂಡೇ ಮೂಡುತ್ತೆ. ಹಾಗೆ ಕೆಲವರು ಜೀವನ ಅನ್ನೋದು ಸಂಗೀತ, ಚೆನ್ನಾಗಿ ಹಾಡಬೇಕು ಅಂತಾರೆ. ಆ ಹಾಡನ್ನು ಕಲಿಸೋದಾದ್ರೂ ಯಾರು, ಹೇಗೆ ಹಾಡಬೇಕು ಅಂತ ತಿಳ್ಕೊಳ್ಳೋದಾದ್ರೂ ಹೇಗೆ? ಜೀವನ ಅನ್ನೋದು ಆಟ, ಚೆನ್ನಾಗಿ ಆಡಬೇಕು ಅಂತಾರೆ. ಎಲ್ಲಿ ಆಡೋದು, ಎದುರಾಳಿ ಯಾರು? ಜೀವನ ಅನ್ನೋದು ಯುದ್ಧ, ಹೋರಾಟ ಮಾಡಬೇಕು ಅಂತಾರೆ. ಯಾರತ್ರ, ಹೇಗೆ? ಅದು ಜೀವನ ಸುಂದರವಾದ ಸರೋವರ ಅಂತಾರೆ. ಅದನ್ನ ಹೇಳೋದು, ವಿಮರ್ಶೆ ಮಾಡೋದು ಸಾಕಷ್ಟು ಥರ ಇದೆ. ಆದ್ರೆ ಒಂದು ಸ್ಪಷ್ಟನೆ ಕೊಟ್ರೆ ಜೀವನ ಅನ್ನೋದು ಇಷ್ಟೇನಾ ಅಥವಾ ಇಷ್ಟೊಂದು ಇದೆಯಾ ಅಂತ ಪ್ರಯತ್ನ ಮಾಡ್ಬೋದು. ಆದ್ರೆ ಯಾವ ಪ್ರಶ್ನೆಗೂ ಉತ್ತರನೇ ಸಿಗೋದಿಲ್ಲ. ಒಂದು ಪ್ರಶ್ನೆಗೆ ಉತ್ತರ ಬರೆದು ಮುಗಿಸೋ ಹೊತ್ತಿಗೆ ಕೆಲವೊಬ್ಬರಿಗೆ ಲೀಜರ್ ಪೀರಿಯಡ್ ಸಿಕ್ಕಿದ್ರೆ, ಇನ್ನು ಕೆಲವರಿಗೆ ಪಠ್ಯ ಪುಸ್ತಕದಲ್ಲಿ ಇಲ್ಲದೆ ಇರೋ ಪ್ರಶ್ನೆ ಉದ್ಭವ ಆಗಿ ಬಂದಿರುತ್ತೆ. ಅದೆಷ್ಟು ಗೊಂದಲ ಅಲ್ವಾ ಈ ಜೀವನ? ಸ್ನೇಹಿತರೆ, ತಿಳಿದೋರು ಹೇಳೋ ಹಾಗೆ ಜೀವನ ಒಂದು ಆಟ ಅಥವಾ ನಾಟಕ ಅಂತಾನೆ ಹೇಳ್ತಾರೆ. ನಮ್ಮ ಪಾತ್ರ ನಾವು ಸರಿಯಾಗಿ ನಿಭಾಯಿಸಲೇಬೇಕು, ನಮ್ಮ ಆಟ ನಾವು ಚೆನ್ನಾಗಿ ಆಡಲೇಬೇಕು. ಅಲ್ಲ, ಕ್ರಿಕೆಟ್ ಅಂತ ಸುಮ್ಮನೆ ಒಂದು ಉದಾಹರಣೆಗೆ ತಗೊಂಡ್ರೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಒಂದು ಪಂಗಡದಲ್ಲಿ ಹನ್ನೊಂದು ಜನ ಹಾಗೂ ಇನ್ನೊಂದು ಪಂಗಡದಲ್ಲಿ ಹನ್ನೊಂದು ಜನ ಎಕ್ಸ್ಟ್ರಾ ಪ್ಲೇಯರ್ ಕೂಡ ಇರ್ತಾರೆ. ನಮ್ಮ ಪಾತ್ರ ಏನಾಗಿರುತ್ತೋ ಅದನ್ನು ನಾವು ನಿಭಾಯಿಸಲೇಬೇಕು. ಹಾಗೆ ನಮ್ಮ ಆಟ ಏನಾಗಿರುತ್ತೋ ಅದನ್ನು ನಾವು ಆಡಲೇಬೇಕು. ಈ ಕ್ರಿಕೆಟ್ಗೆ ಇಬ್ಬರು ಅಂಪೈರ್ ಕೂಡ ಇರ್ತಾರೆ. ಅದ್ರ ಜೊತೆಗೆ ರೂಲ್ಸು ರೆಗ್ಯುಲೇಷನ್ಸು ಇದ್ದೇ ಇರುತ್ತೆ. ಹಾಗೆ ಸಮಯ ಕೂಡ ನಿಗದಿಯಾಗಿರುತ್ತೆ. ಇಷ್ಟು ಓವರಲ್ಲಿ ಈ ಆಟ ಮುಗಿಬೇಕು ಅನ್ನೋದು ಮೊದಲೇ ತೀರ್ಮಾನ ಆಗೋಗಿರುತ್ತೆ. ನಾವು ಮಾಡೋ ಬಿಸ್ನೆಸ್ಸಲ್ಲೂ ಹಾಗೆ ನಮ್ಮ ಏಜ್ ಲಿಮಿಟು ಜೊತೆಗೆ ನಾವು ತಯಾರಿಸೋ ಪದಾರ್ಥದ ಎಕ್ಸ್ಪೈರಿ ಡೇಟು ಮೊದಲೇ ನಾವೇ ಫಿಕ್ಸ್ ಮಾಡಿರ್ತೀವಿ. ಅದು ನಿಜನೇ ಅಲ್ವಾ? ಹಾಗೆ ಬೌಲಿಂಗು, ಬ್ಯಾಟಿಂಗು, ಫೀಲ್ಡಿಂಗು, ಕೀಪಿಂಗು ಇದನ್ನೆಲ್ಲ ತುಂಬ ಅದ್ಭುತವಾಗೇ ಮಾಡ್ತಾ ಇರ್ತೀವಿ. ಆದರೆ ಅದೆಷ್ಟೋ ಬಾರಿ ಕೈ ತಪ್ಪೋದು ಉಂಟು. ಅದಕ್ಕೆ ಹೇಳೋದು, ಅದನ್ನು ಓವರ್ ಕಾನ್ಫಿಡೆನ್ಸು ಅಂತ ಕೆಲವು ಸತಿ ಅಂದ್ಕೊಂಡ್ರೆ ಇನ್ನೊಂದು ಸತಿ ಅದೃಷ್ಟ ಅಂತ ಅನ್ಕೋತೀವಿ. ಕೆಲವು ಸತಿ ಸಿಗ್ದಲೇ ಇರೋ ಕ್ಯಾಚ್ ಸಿಕ್ಬಿಡುತ್ತೆ, ಸಿಗ್ದಲೇ ಇರೋ ವಿಕೆಟ್ ಸಿಕ್ಬಿಡುತ್ತೆ, ಮಿಸ್ ಆಗಿ ಫೋರೋ ಸಿಕ್ಸೋ ಹೋಗೋದು ಉಂಟು. ಮಧ್ಯೆ ಆಟದಲ್ಲಿ ಮಳೆ ಬಂದರೆ ಕ್ರಿಕೆಟ್ ಅವತ್ತಿಗೆ ಕಂಪ್ಲೀಟ್ ಕೂಡ ಆಗುತ್ತೆ. ಇದ್ರ ನಡುವೆ ಆಟ ಆಡೋದಕ್ಕೆ ಶುರು ಮಾಡೋದಕ್ಕೆ ಮುಂಚೆ ಕೋಚ್ ಅಗತ್ಯ ಇದ್ದೇ ಇರುತ್ತಲ್ವಾ? ಅವರನ್ನೇ ನಾವು ಗುರು ಅಥವಾ ಮಾರ್ಗದರ್ಶಕರು ಅಂತ ಕರಿತೀವಿ. ಅವರ ಅನುಭವ ನಮಗೆ ಅವ್ರು ಕಲಿಸಿರ್ತಾರೆ. ನಾವು ಎಷ್ಟು ಕಲ್ತಿರ್ತೀವಿ ಅನ್ನೋದ್ರ ಜೊತೆ ನಾವು ಅದನ್ನ ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಮುಖ್ಯ ಅಲ್ವಾ? ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಅದನ್ನು ನೀವು ತಿಳ್ಕೊಳ್ಳೇಬೇಕು. ನಿಮ್ಮ ಆಟ ಆಡೋದನ್ನ, ನಿಮ್ಮ ಆಟ ಆಡಿಸೋದಕ್ಕೆ ನಿಮ್ಮನ್ನ ಕೆಲವ್ರು ಕರ್ಕೊಂಡು ಹೋಗಿದ್ರೆ, ನಿಮ್ಮ ಆಟ ನೋಡೋದಕ್ಕೆ ನೀವು ಕೆಲವ್ರನ್ನ ಕರ್ಕೊಂಡು ಹೋಗಿರ್ತೀರ. ಇನ್ ಕೆಲವರು ಅವರೇ ಬಂದಿರ್ತಾರೆ. ಅವರಲ್ಲಿನ ಭಿನ್ನಾಭಿಪ್ರಾಯ ಹಾಗೂ ಸಂತೋಷ, ಅದರ ನಡುವೆ ಜಟಾಪಟಿ, ಇದೆಲ್ಲ ಸೇರಿ ಒತ್ತಡ ಶುರುವಾಗುತ್ತೆ. ಅದೇ ಆಟ. ಹಾಗಾಗಿ ಒಟ್ಟಾರೆ ಬದುಕು ಅಂದರೆ ಇದೇ ಅಲ್ವಾ ಅಂತ ಅನ್ಸುತ್ತೆ. ಇದನ್ನ ಯಾರಿಂದ ಹೇಗೆ ಏನು ಯಾಕೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ? ಇದನ್ನ ಇಷ್ಟೇ ಅಂತ ನಾವು ಹೇಳೋಕ್ಕಾಗಲ್ಲ, ನೀವು ಕೇಳೋಕ್ಕಾಗಲ್ಲ. ಇದೆಲ್ಲ ಜೀವನದಲ್ಲಿ ನಡೆದೇ ನಡೆಯುತ್ತೆ, ಇದೆಲ್ಲ ಇದ್ದೇ ಇರುತ್ತೆ. ಆದರೆ ಇದಷ್ಟೇ ಅಲ್ಲ ಜೀವನ. ಜೀವನ ಅದು ಬೇರೆನೆ. ಜೀವನದಲ್ಲಿ ಜೀವಿಸೋದು ಮುಖ್ಯ ಅಲ್ಲ, ಹೇಗೆ ಜೀವಿಸಿದೀವಿ ಅನ್ನೋದು ಮುಖ್ಯ ಅಲ್ವಾ? ಜೀವನದಲ್ಲಿ ಯಶಸ್ಸು ಸಾಧಿಸಬೇಕಾದ್ರೆ ಸಮಯ ಹಾಗೂ ತಾಳ್ಮೆ ತುಂಬಾ ಮುಖ್ಯ. ನಮಗಾಗಿ ನಾವು ಜೀವಿಸೋದಕ್ಕಿಂತ ನಾವು ಬೇರೆಯವರಿಗಾಗಿ ಜೀವಿಸೋದೇ ಜೀವನ. ನಮ್ಮ ನೋವನ್ನು ಮರೆತು ಇನ್ನೊಬ್ಬರ ನೋವಿನೊಂದಿಗೆ ಬೆರೆತು ಸಹಬಾಳ್ವೆಯಲ್ಲಿ ಬದುಕಿದ್ರೆ ಬದುಕು ಬಂಗಾರ ಆಗುತ್ತೆ ಅಂತಾರೆ ತಿಳಿದೋರು. ಇನ್ನೊಂದು ಮುಖ್ಯವಾದ ವಿಚಾರ ಹೇಳಲೇಬೇಕು. ತೊಂಬತ್ತೆರಡು ವರ್ಷದ ವಯಸ್ಸಾದ ಒಬ್ಬ ವೃದ್ಧರು ಹೇಳಿದ ಮಾತು ನೆನಪಾಗ್ತಾ ಇದೆ.
ಎರಡು ದಿನ ಆಕ್ಸಿಜನ್ ಕೊರತೆ ಅಂತ ಲಕ್ಷಾಂತರ ರೂಪಾಯಿ ಆಸ್ಪತ್ರೆಗೆ ಕಟ್ಟೋದಕ್ಕೆ ನಾನು ಯೋಚನೆ ಮಾಡಿ ಕಣ್ಣೀರು ಹಾಕ್ತಿಲ್ಲ. ತೊಂಬತ್ತೆರಡು ವರ್ಷ ಈ ಪ್ರಕೃತಿ ನಮಗೆ ಗಾಳಿ, ಬೆಳಕು, ನೀರು ಏನೆಲ್ಲ ಕೊಡ್ತು, ಅದಕ್ಕೆ ನಾವು ಏನೂ ಮಾಡಿಲ್ವಲ್ಲ ಅಂತ ಬೇಜಾರಾಗ್ತಿದೆ ಅಂದ್ಕೊಂಡು ಕಣ್ಣೀರು ಹಾಕಿದ ದೊಡ್ಡ ವ್ಯಕ್ತಿಯವರು. ಒಟ್ಟಾರೆ ಅವರ ಆ ಮಾತನ್ನು ಕೇಳಿ ನಾವು ಇನ್ಮೇಲಾದರೂ ಪ್ರಕೃತಿಗೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅಂತ ಅನ್ಕೋತೀನಿ. ಬದುಕು ಬಂಗಾರ ಆಗುತ್ತೆ. ಬದುಕು ಕೊಟ್ಟಿರೋದು ಪಂಚಭೂತಗಳು ಅಂತಲೇ ಹೇಳ್ಬೋದು. ಜೀವನ ಚೆನ್ನಾಗಿರುತ್ತೆ. ಪ್ರಕೃತಿಗೆ ಏನಾದರೂ ಒಳ್ಳೇದು ಮಾಡೋ ಪ್ರಯತ್ನ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.